ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಪ್ರತಿಯೊಬ್ಬ ಕನ್ನಡಿಗರಿಗೂ ಸಂಬಂಧಪಟ್ಟಿರುತ್ತೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಧರ್ಮಾಂಧ ಭಯೋತ್ಪಾದಕರ ದಾಳಿಗೆ ಹುತಾತ್ಮರಾದ ನಮ್ಮ ಕನ್ನಡಿಗರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಸಲ್ಲಿಸುವ ವಿಡಿಯೋ ಆಗಿರುತ್ತೆ. ನಮ್ಮ ಬೆಂಗಳೂರು Whitefield ಹಗದೂರು ಗ್ರಾಮದಿಂದ ಹಗದೂರು ಗ್ರಾಮಸ್ಥರಾದ ಪಿಲ್ಲಾರೆಡ್ಡಿಯವರ ಕಡೆಯಿಂದ ಕ್ಯಾಂಡಲ್ ಹಚ್ಚುವ ಮೂಲಕ ಮೌನಾಚರಣೆಯನ್ನು ಸಲ್ಲಿಸಲಾಯಿತು. ಪ್ಲೀಸ್ ಈ ವಿಡಿಯೋನ ಪ್ರತಿಯೊಬ್ಬ ಕನ್ನಡಿಗರಿಗೂ ತಲುಪುವವರೆಗೂ ಶೇರ್ ಮಾಡಿ.
ಪಾಕಿಸ್ತಾನಕ್ಕೆ, ಧಿಕ್ಕಾರ, ಪಾಕಿಸ್ತಾನಕ್ಕೆ, ಉಗ್ರಗಾಮಿಗಳಿಗೆ ಧಿಕ್ಕಾರ, ಉಗ್ರಗಾಮಿಗಳಿಗೆ ಧಿಕ್ಕಾರ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಗಾಮಿಗಳಿಗೆ, ಉಗ್ರಗಾಮಿಗಳಿಗೆ. ಬಂಧುಗಳೇ, ಇವತ್ತು ನಮ್ಮ ದೇಶದಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನ ತಾವೆಲ್ಲರೂ ಟಿವಿ ಮುಖಾಂತರ ತಾವೆಲ್ಲರೂ ನೋಡಿರ್ತೀರಾ. ಇವತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಮ್ಮ ದೇಶದ ನಾಗರಿಕರು ಏನು ಕಾಶ್ಮೀರವನ್ನ ನಾವು ಇವತ್ತು ಸ್ವರ್ಗ ಅಂತ ಕರಿತೀವಿ, ಅಲ್ಲಿ ಅವರು ಈ ರಜಾ ದಿನಗಳನ್ನು ಕಳೆಯಲು ಅಲ್ಲಿ ಹೋದಾಗ ಏನಾಯಿತು? ಅಲ್ಲಿನ ಉಗ್ರಗಾಮಿಗಳು ನಮ್ಮ ಕರ್ನಾಟಕದ ಕೊಂದು ಹೆಂಗಸರನ್ನ ಅಲ್ಲಿ ಬಿಟ್ಟರು. ಯಾಕೆ ಅಂತ ಕೇಳಿದ್ರೆ, ನಿಮ್ಮ ದೇಶದ ಪ್ರಧಾನಮಂತ್ರಿ ಮೋದಿ ಹೇಳಿ ಹೇಳ್ರಿ ಅಂದ್ರು. ಇಂಥ ಒಂದು ಕರ್ಮ ಕಾಂಡ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ. ಈ ಪಾಕಿಸ್ತಾನಕ್ಕೆ ನಾವು ಸರಿಯಾದ ಬುದ್ಧಿಯನ್ನ ಕಲಿಸ್ಬೇಕು, ಉಗ್ರಗಾಮಿಗಳನ್ನ ಸರ್ವನಾಶ ಮಾಡಬೇಕು. ಅದೇ ನಮ್ಮೆಲ್ಲರ ಧ್ಯೇಯ ಆಗಿರ್ಬೇಕು. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಉಗ್ರಗಾಮಿಗಳಿಗೆ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲರೂ ದೇಶದಲ್ಲಿ ಒಗ್ಗಟ್ಟು ಬದುಕಬೇಕು. ಈ ದೇಶದಲ್ಲಿ ಇವರು ಮುಸ್ಲಿಮ್ಸು, ಇವರು ಹಿಂದೂಗಳು, ಇವರು ಕ್ರಿಸ್ಟಿಯನ್ಸು, ಈ ಭೇದ ಭಾವ ನಮ್ಮಲ್ಲಿ ಯಾರಲ್ಲೂ ಬರಬಾರ್ದು. ನಾವೆಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲರೂ ಈ ದೇಶಕ್ಕಾಗಿ ಹೋರಾಟ ಮಾಡಬೇಕು. ಈ ದೇಶ ನಮ್ದು. ಈ ದೇಶದಲ್ಲಿ ಮುಸ್ಲಿಮರು ಹುಟ್ಟಿದ್ದೀರಾ, ಹಿಂದೂಗಳು ಹುಟ್ಟಿದ್ದೀರಾ, ಕ್ರಿಸ್ಟಿಯನ್ಸ್ ಹುಟ್ಟಿದ್ದೀರಾ. ಈ ದೇಶನ ಕಾಪಾಡ್ಕೊಳ್ಳೋದು ಯಾರ ಕರ್ತವ್ಯ? ನಮ್ಮ ಕರ್ತವ್ಯ. ಇವತ್ತು ನಮ್ಮ ಹಿಂದೂ ದೇಶದಲ್ಲಿರೋ ಮುಸ್ಲಿಮ್ಸು ಪಾಕಿಸ್ತಾನಕ್ಕೆ ಹೋದ್ರೆ ಸೇರ್ಸ್ಕೊಳ್ತಾರ ಅವರು? ಊಟ ಆಗೋದಿಲ್ಲ, ಓಡಿಸ್ತಾರೆ, ಶೂಟ್ ಮಾಡ್ತಾರೆ. ನಾಳೆ ನಮ್ಮ ದೇಶದಲ್ಲಿ ಯುದ್ಧ ಮಾಡಿದ್ರೆ ನೀನು ಯಾವ ಜಾತಿ, ನೀನು ಯಾವ ಕುಲ ಅಂತ ನೋಡೋದಿಲ್ಲ, ನಮ್ಮನ್ನೆಲ್ಲ ಸಾಯಿಸ್ತಾರೆ.
ಜಾತಿ ಧರ್ಮ ಅನ್ನೋದು ಬಿಟ್ಟು ಪ್ರತಿಯೊಬ್ಬ ಕನ್ನಡಿಗರಿಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ನಾನು ಶೇರ್ ಮಾಡಿ ಅಂತ ಕೇಳಿದ್ನಿ ಅಂದರೆ, ನಮ್ಮ ಕರ್ನಾಟಕ ಮೂಲದ ಶಿವಮೊಗ್ಗದ ಮಂಜುನಾಥ್ ರಾವ್ ಅನ್ನುವರು ಪ್ರಾಣವನ್ನು ಕಳೆದುಕೊಂಡವ್ರೆ.
ಅವರ ಪತ್ನಿ ಪಲ್ಲವಿ ಹೇಳೋ ಮಾತು ಕೇಳಿದರೆ ಎಂಥವ್ರಿಗೂ ಎದೆಯಲ್ಲಿ ನಡುಕ ಶುರು ಆಗುತ್ತೆ. ಅಂದರೆ ಅವರ ಕಣ್ಣೆದುರೇ ಆ ಘಟನೆ ನಡೆದಿದೆ. ಅಂದರೆ ಅವರ ಗಂಡನ ಹಣೆಗೆ ಗುಂಡಿಟ್ಟಿದ್ದು ಅವರು ಕಣ್ಣಾರೆ ಕಂಡಿದ್ದಾರೆ. ಅವರ ಗಂಡನ ಹಣೆಗೆ ಗುಂಡಿಟ್ಟು ಚಿತ್ರ ಚಿತ್ರವಾಗಿರೋದನ್ನು ಪಲ್ಲವಿ ಅವರು ಕಣ್ಣಾರೆ ನೋಡಿದ್ದಾರೆ. ಅವರ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಪ್ರತಿಯೊಬ್ಬ ಕನ್ನಡಿಗರು ಈ ವಿಡಿಯೋನ ಶೇರ್ ಮಾಡಿ. ಹುತಾತ್ಮರಾದ ನಮ್ಮ ಕನ್ನಡಿಗರಿಗೆ ಈ ವಿಡಿಯೋ ನೋಡ್ತಿರೋರು ಒಂದು ನಿಮಿಷಗಳ ಕಾಲ ಪ್ಲೀಸ್ ಅವ್ರಿಗೆ ಮೌನಾಚರಣೆ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಕೂಡ ನಮ್ಮ ಬೆಂಗಳೂರಿನ Whitefield ಹಗದೂರು ಗ್ರಾಮಸ್ಥರಿಂದ ಹುತಾತ್ಮರ ನಮ್ಮ ಕನ್ನಡಿಗರಿಗೆ ಕ್ಯಾಂಡಲ್ ಹಚ್ಚುವ ಮೂಲಕ ಮೌನಾಚರಣೆಯನ್ನು ಸಲ್ಲಿಸಲಾಯಿತು. ಈ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡಿ ಶೇರ್ ಮಾಡೋದ್ರಿಂದ ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತಲುಪುತ್ತೆ ಅನ್ನೋದಷ್ಟೇ ನನ್ನ ಉದ್ದೇಶ. ನೋಡಿ, ನಾವೆಲ್ಲರೂ ಮೌನಾಚರಣೆ ಆದಮೇಲೆ ಈಗ ಕ್ಯಾಂಡಲ್ ಸಹ ಬೆಳಗ್ತಾ ಇದ್ದೀವಿ. ಈ ಹುತಾತ್ಮರಾದ ನಮ್ಮ ಕನ್ನಡಿಗರಿಗೆ ಮೂರು ಜನಕ್ಕೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಪ್ಲೀಸ್ ಪ್ಲೀಸ್ ಇದಾದಷ್ಟು ನಮ್ಮ ಕನ್ನಡಿಗರಿಗೆ ತಲುಪುವವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ನಮ್ಮ ಕನ್ನಡಿಗರಿಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಾವೆಲ್ಲ ಒಗ್ಗಟ್ಟಿಗಿರೋಣ. ಇವತ್ತು ನಮ್ಮ ನಮ್ಮನ್ನೆಲ್ಲ ಬಿಟ್ಟು ಅಗಲಿರುವ ನಮ್ಮ ಕರ್ನಾಟಕದ ಮೂರು ಮೂರು ಜನಕ್ಕೆ ನಾವು ಇವತ್ತು ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿ, ನಮ್ಮ ದೇಶದಲ್ಲಿ ಏನು ಇವತ್ತು ಈ ಈ- ಈ ಉಗ್ರಗಾಮಿ ಕಾಟ ಇದೆಯೋ ಸರ್ವನಾಶ ಮಾಡೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೇವೆ. ಈ ಪಾಕಿಸ್ತಾನವನ್ನು ನಿರ್ಮಾ ನಿ- ನಿರ್ಮೂಲನೆ ಮಾಡೇ ಮಾಡ್ತೀವಿ ಅಂತೇಳಿ ಇವತ್ತು ಶಬ್ದ ಕೊಡ್ತಾ ನಮ್ಮ ಬಂಧುಗಳಿಗೆ ನಾವು ಶ್ರದ್ಧಾಂಜಲಿಯನ್ನು ಈ ಹತ್ತೂರು ಗ್ರಾಮದಲ್ಲಿ ಅರ್ಪಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಧಿಕ್ಕಾರ, ಧಿಕ್ಕಾರ, ಉಗ್ರಗಾಮಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ. ಈಗ ಪಾಕಿಸ್ತಾನಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ. ಬಂದಾಗ ನಾನು ಯಾರಿಗೂ ಭಯಪಡಲ್ಲ. ದೇಶಕ್ಕಾಗಿ ನಾವು ಪ್ರಾಣ ಕೊಡುವಂಥವ್ರು. ಇವತ್ತು ಕಾಶ್ಮೀರ ನಮ್ಮ ಭಾರತದ ಅವಿಭಾಜ್ಯ ಅಂಗ. ಪಹಲ್ಗಾಮ್ ಅನ್ನೋದು ಒಂದು ಸ್ವರ್ಗ, ಕಾಶ್ಮೀರದ ಸ್ವರ್ಗ. ಈ ಸ್ವರ್ಗ ಅನ್ನೋ ಜಾಗದಲ್ಲಿ ನಮ್ಮ ಭಾರತೀಯರೆಲ್ಲ ಹೋಗಿ ಅಲ್ಲಿ ಒಂದು ಸುಖವನ್ನು ಪಡಿತಾರೆ. ಈ ಈ ಸ್ಕೂಲ್ ರಜಾ ಬಂದಾಗ ಮಕ್ಕಳ ಜೊತೆ ಹೋಗಿ ಆಟ ಆಡ್ಕೊಂಡು ಅಲ್ಲಿ ಇರ್ತಾರೆ. ಇಂಥ ಒಂದು ಜಾಗದಲ್ಲಿ ನಿಜವಾಗ್ಲೂ ಅಲ್ಲಿ ಮಿಲಿಟರಿಯನ್ನು ನೇಮಿಸಬೇಕಾಗಿತ್ತು, ನಮ್ಮ ಸೈನಿಕರನ್ನು ಅಲ್ಲಿ ನೇಮಿಸಬೇಕಾಗಿತ್ತು. ಯಾಕೆ ನೇಮಿಸಿಲ್ಲ? ಯಾಕೆ ಅಲ್ಲಿ ನಮ್ಮ ಸೈನಿಕರಿಲ್ಲ? ಅನ್ನೋ ದೇಶದ ಪರವಾಗಿದ್ದೇವೆ ನಾವು. ನಮ್ಮ ದೇಶದ ಪರವಾಗಿ ನಾವೆಲ್ಲರೂ ಪ್ರಾಣ ಕೊಡ್ತೇವೆ. ಈ ದೇಶಕ್ಕಾಗಿ ನಾವು ಹೋರಾಟಗಳನ್ನು ಬೇಕಾದರೂ ಮಾಡ್ತೇವೆ, ನಾವು ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದೇನೆಂದರೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರು, ಇವತ್ತು ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ಆಗಿರಲಿ, ನಾವೆಲ್ಲ ಭಾರತೀಯರು. ನಾವಿಲ್ಲ ನಾವೆಲ್ಲರೂ ದೇಶಕ್ಕಾಗಿ ಗಟ್ಟಿಯಾಗಿ ನಿಂತ್ಕೊಂಡಾಗ ಬೇರೊಬ್ಬ ದೇಶದವರು ನಮ್ಮ ನೋಡಿ ಭಯ ಪಡಬೇಕು. ಏನಪ್ಪ, ಈ ದೇಶದಲ್ಲಿ ಎಷ್ಟೇ ಗಲಾಟೆ ಇದ್ರೂ, ಎಷ್ಟೇ ಏನು ಮಾಡಿದ್ರು ಇವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಇವರೆಲ್ಲ ಜನಾಂಗದವರು ಒಗ್ಗಟ್ಟಾಗಿದ್ದಾರೆ, ನಾವು ಯಾರು ಇವ್ರನ್ನ ಭಾರತ ದೇಶವನ್ನು ಅಲ್ಲಾಡ್ಸೋಕ್ಕಾಗೋದಿಲ್ಲ. ಇವತ್ತು ನಮ್ಮ ಮಲ್ಲಿಕಾರ್ಜುನ ಸಾಹೇಬರು ಒಂದು ಮಾತು ಹೇಳಿದ್ರು ನೋಡಿ, ನಮ್ಮ ದೇಶದಲ್ಲಿ ನಾವು ಇವತ್ತು ಈ ಸರ್ಕಾರಕ್ಕೆ ನಾವು ಬೆಂಬಲ ಕೊಡ್ತೀವಿ, ಯಾಕಂದರೆ ನಮ್ಮ ದೇಶನ ನಾವು ಬಿಟ್ಕೊಡೋದಿಲ್ಲ. ದೇಶ ಬಂದಾಗ ನಾವು ರಾಜಕೀಯ ಮಾಡೋದಿಲ್ಲ, ರಾಜಕೀಯ ಮಾಡೋದಿಲ್ಲ, ಮಾಡೋದಿಲ್ಲ. ನಾವೆಲ್ಲ ದೇಶಕ್ಕಾಗಿ ಪ್ರಾಣ ಕೊಡುವಂಥವ್ರು. ಅದಕ್ಕಾಗಿ ನಾವು ದೇಶದ ಏನು ಪ್ರಧಾನಮಂತ್ರಿಗಳಿದ್ದಾರೆ ಇವತ್ತು ಮ- ಮೋದಿಜಿಯವರು, ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಅಂತ ನಾವು ರಾಹುಲ್ ಗಾಂಧಿಯವರು ಘೋಷಣೆ ಮಾಡಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರು ಘೋಷಣೆ ಮಾಡಿದ್ರು. ಇಡೀ ಪಾರ್ಲಿಮೆಂಟಲ್ಲಿರೋ ಎಂ ಪಿಗಳೆಲ್ಲನೂ ಇವತ್ತು ನಮ್ಮ ದೇಶದ ಪರವಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಅವರು ಗಟ್ಟಿಯಾಗಿ ನಿಂತಿದ್ದಾರೆ ಅಂದರೆ ಅದಕ್ಕಿಂತ ನಮಗೆ ಬೇರೆ ಒಂದಿಲ್ಲ. ನಾವು ಅವರಿಂದ ನಮ್ಮ ದೇಶಕ್ಕಾಗಿ ನಾವು ಮುಂಚೂಣಿಯಲ್ಲಿ ಯಾವತ್ತೂ ಇರ್ತೀವಿ ಅಂತ ಹೇಳ್ತಾ, ಈ ಉಗ್ರಗಾಮಿಗಳನ್ನು ಸರ್ವನಾಶ ಮಾಡುವವರೆಗೂ ಈ ದೇಶ ಯಾವತ್ತೂ ನಿದ್ರಿಸಬಾರ್ದು. ಈ ಸರ್ ಈ ಉಗ್ರಗಾಮಿಗಳನ್ನು ಸರ್ವನಾಶ ಮಾಡಿ ಪಾಕಿಸ್ತಾನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸಿ ಆಮೇಲೆ ನಾವು ನಿಜವಾಗಲೂ ನಿದ್ದೆ ಮಾಡಬೇಕು. ಅವಾಗ ನಾವು ಭಾರತೀಯರು ಅನ್ಸ್ಕೊಳ್ಳೋದು. ಈ ದೇಶ.